Belagavi ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರೋಗೆರೆ ಪಟ್ಟಣದ ಶ್ರೀ ಕಾಳಿಕಾದೇವಿ ಸಭಾಭವನದಲ್ಲಿ ರಾಯಭಾಗ ತಾಲೂಕು ಫೋಟೋಗ್ರಫಿ ಅಸೋಸಿಯೇಷನ್ ಇವರ ವತಿಯಿಂದ 186ನೇಯ ವಿಶ್ವ ಛಾಯಾಗ್ರಹಣ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಪರಮಾನಂದವಾಡಿ ಗ್ರಾಮದ ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮದ ಪೀಠಾಧಿಪತಿ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿ ಉದ್ಘಾಟಿಸಿದರು. ಇನ್ನು ಕುಡಚಿ ವಿಧಾನಸಭಾ ಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮನ್ನವರ್, ರಾಯಭಾಗ ತಾಲೂಕು ಫೋಟೋಗ್ರಾಫ್ ಅಸೋಸಿಯೇಷನ್ ಅಧ್ಯಕ್ಷ ಹನುಮಂತ ಕೂರಿ ಹಾಗೂ ಮತ್ತಿತರರು ಇದರಲ್ಲಿ ಭಾಗಿಯಾಗಿದ್ದರು.
ಮೀಸಲು ಹೊಂದಿದ್ದ ಸದನದಲ್ಲಿ ನೂತನ ಕಟ್ಟಡದ ನಿರ್ಮಾಣ ಹಂತದ ಹಾಗೂ ಪಟ್ಟಣಕ್ಕೆ ಭೇಟಿ ಕೊಟ್ಟ ಅನೇಕ ಮಹಾತ್ಮ.
ಸುಂದರವಾದ ಕ್ಷಣಗಳನ್ನ ಸೆರೆ ಹಿಡಿದು ನಮಗೆಲ್ಲ ಆನಂದದ ಒಂದು ಸಮಯ ಸಂದರ್ಭವನ್ನ ಸದಾವಕಾಲ ನೆನಪು ಉಳಿಯುವಂತೆ ಮಾಡುವಂತಹ ಛಾಯಾಗ್ರಾಹಕರ ಒಂದು ಬದುಕಿನೊಳಗ ಅನೇಕ ರೀತಿಯಾಗಿರತಕ್ಕಂತಹ ನೋವುಗಳಿರ್ತವೆ, ಅನೇಕ ರೀತಿಯಾಗಿರ್ತಕ್ಕಂತಹ ಕಷ್ಟಗಳಿರ್ತವೆ, ಸಮಸ್ಯೆಗಳಿರ್ತವೆ. ಆ ಸಮಸ್ಯೆಗಳಿಗೆ ನಾವೆಲ್ಲರೂ ಕೂಡ ಏನಾಗಬೇಕು ಅಂತಂದ್ರೆ ಸ್ಪಂದನವನ್ನ ಮಾಡ್ತಾ ಎಲ್ಲರನ್ನ ನಗಿಸುವಂತಹ ನಲುವಿನಲ್ಲಿ ಇಡ್ತಾ ಇರುವಂತಹ ಛಾಯಾಗ್ರಾಹಕರು ಸದಾವಕಾಲ ನಗುತ್ತಾ ನಗುತ್ತಾ ಇರಬೇಕು ಅನ್ನುವಂಥದ್ದು ಇವತ್ತಿನ ಒಂದು ಏನು ಛಾಯಾಗ್ರಾಹಕರ ದಿನದ ದಿನಾಚರಣೆಯಲ್ಲಿ ಒಂದು ಸಂಕಲ್ಪವನ್ನು ನಾವು ಮಾಡಬೇಕು. ನಾವೆಲ್ಲರೂ ಕೂಡ ನಗುತ್ತಾ ನಗುತ್ತಾನೆ ಇರ್ತೇವೆ, ಎಲ್ಲರನ್ನೂ ಕೂಡ ನಗಿಸ್ತೇವೆ ಅನ್ನುವಂಥದ್ದು. ಒಂದು ಕ್ಷಣ ಫೋಟೋ ತೆಗಿಬೇಕಾದಾಗ ಸ್ಮೈಲ್ ಪ್ಲೀಸ್ ಅಂದಾಗ ನಾವು ನಗುತ್ತೇವೆ. ಆ ಒಂದು ಕ್ಷಣದ ನಗು ಜೀವನದ ತುಂಬ ನಮ್ಮ ಬದುಕಿನೊಳಗ ಏನು ಕೊಡುತ್ತದಂದ್ರೆ ಆನಂದವನ್ನ ಕೊಡುತ್ತದ, ಸಂತೋಷವನ್ನ ಕೊಡ್ತಾ ಇರ್ತದೆ ಒಂದು ಕ್ಷಣದ ನಗು. ಹಾಗಾದರೆ ಜೀವನ ಪೂರ್ತಿಯಾಗಿ ನಾವು ನಗುತ್ತಾ ನಗುತ್ತಾನೆ ಇದ್ರೆ ಮೇಲೊಬ್ಬ ಫೋಟೋಗ್ರಾಫರ್ ಅದಾನ. ಯಾರು? ಭಗವಂತ ಅನ್ನುವಂತಹ ಫೋಟೋಗ್ರಾಫರ್. ನಾವು ಸದಾವಕಾಲ ನಗುತ್ತಾ ನಗುತ್ತಾ ಇದ್ವಿ ಅಂತಂದ್ರ ಅವನು ಕೂಡ ಒಳ್ಳೊಳ್ಳೆ ನಗಿಸಿ ನಮ್ಮ ಸ್ಮೃತಿ.
ಇಲಾಖೆಗೆ ಸಂಬಂಧಪಟ್ಟಂಗೆ ಬಹಳಷ್ಟು ನಿಮ್ಗೆ ಅವಕಾಶಗಳು ಅದಾವ. ಹೆಲ್ತ್ ಸಂಬಂಧಪಟ್ಟಂಗೆ ಆಗಿರ್ಬೋದು, ಬಹಳಷ್ಟು ನಿಮ್ಗೆ ಅವಕಾಶಗಳು ಅದಾವ. ಆ ಒಂದು ಕಾರ್ಡ್ ತಾವು ಕಂಪಲ್ಸರಿ ಮಾಡ್ಕೋರಿ. ನಿಮ್ಗೆ ಏನೇ ಸಮಸ್ಯೆ ಇದ್ರೂ, ಯಾಕಂತಂದ್ರೆ ನನಗೆ ಪ್ರಾಬ್ಲಮ್ ಈಗೇನು ಪ್ರಾಬ್ಲಮ್ ಆಗೈತಪ್ಪ ಅಂತಂದ್ರೆ ನಮ್ಮಲ್ಲಿ ಆ ಕಾರ್ಮಿಕ ಇಲಾಖೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಇಲ್ಲಿ ನಮ್ಮ ತಾಲೂಕಿನಾಗಿಲ್ಲ. ಯಾರೋ ಗೋಕಾಕದಾಗ ಏನೋ ಅದಾರ, ಒಂದ್ 2-3 ತಾಲೂಕ ನೋಡ್ಕೊಂಡು ಒಬ್ರು ಏನು ನೋಡ್ಕೋತಾರ. ನೀವೆಲ್ಲ ಒಂದ್ಸಲ ಬರ್ರಿ. ನೀವು ಎಷ್ಟು ನಮ್ಮಲ್ಲಿ ಛಾಯಾಗ್ರಾಹಕರದಿಂದ ಅಸೋಸಿಯೇಷನ್ ಮಾಡ್ಕೊಂಡು ಎಷ್ಟು ಜನ ಅದಿರಿ ಅಂತ ಅನ್ನೋದು ನನಗೊಂದು ಸ್ವಲ್ಪ ಹೇಳ್ರಿ. ನಾವು ಈಗ ಆಲ್ರೆಡಿ ಒಂದ ಸಂತೋಷ್ ಲಾಡ್ ಸಾಹೇಬ್ರಿಗೆ ಒಂದು ಮನವಿನೂ ಕೊಟ್ಟೆ ನಾನು. ಈಗ ಒಂದ.
ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಜನಶ್ರೀ ನ್ಯೂಸ್. ಇದು ಜನರ ಧ್ವನಿ.